I think ಒಂದು ಚಿಕನ್ ಚಿಕನ್ ಸಾರು ಸರಿ. ಮಟನ್, ಮಟನ್. ಓಕೆ, ಎಲ್ಲ ಅಮ್ಮ ಬರ್ಪೇರು. ಗಹನ ದೊಡ್ಡ ಗಹನ ದೊಡ್ಡ ನಜ್ಜಲ ಬರ್ಪೇರು ಎಲ್ಲ. ಹಾಯ್, ಹಲೋ, ನಮಸ್ತೆ. karavali kitchen and vlog YouTube ಚಾನಲ್ಗೆ ಮಾತೆರಿಗ್ಲ ಸ್ವಾಗತ. ಗಂಟೆ ಆಯ್ತಂದ್ರೆ 11. ಇತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಂದಿಲ್ಲ. ಕುಂಟಾರ್ದದು ಅರ್ತದ ಒರೆಸದು ಒಂಚೂರು ಫ್ರಿಜ್ ಕ್ಲೀನ್ ಮಲ್ಪರೆ ಇತ್ತಂಡು ಮಲ್ತೆ. ಇತ್ತೆ ಯಾನ್ ದೂರ ಪಿದಾರ್ದ ಪಂಡ ಹೇಮ ಕನ್ನಡಿ ಪೋರಂಡು. ಹೇಮ ಕನ್ನಡಿ ದಾಯ ಪಂಡ ಅಕುಲು ಮುರಾಣ್ ದಿಂಚ ಅರ್ನ ಹಸ್ಬೆಂಡ್ ಮಾಲೆ ಪಾಡ್ದಿತ್ತೆರತ್ತೆ. ಅಂಚದ ಅಕುಲು ಚಿಕನ್ ಬೊಕ್ಕ ದಾಲ ನಾನ್ ವೆಜ್ ಮಲ್ತೊಂದಿಜ್ಜಾಂಡ್, ಮಲ್ಪೆರ್ಲ ಇಜ್ಜವು. ಸೊ ಶುಕ್ರವಾರ ಬತ್ತೀನಿ, ಶನಿವಾರ ಮಲ್ತಿಜೇರು. ಐತಾರ ಕೋಡೆ ಕೋಡೆ ಚಿಕನ್ ಮಟನ್ ಮಲ್ದೆರಿಗೆ. ಸೊ ಅಂಚದ ಇನಿಕ್ಕೆ ಸಪ್ರೇಟ್ ಅದು ಪತ್ತೊಂಬೈತೆ ಬಲ್ಲ ಬಂಡೇರು. ಸೊ ಅಂಚದು ಇತ್ತೆ ಪಿದಡಿಯೆ. ಪಿದಾಡು ದುಂಬು ಯಾನ್ ಮೂಲು ಅಡಿಗೆ ಮಲ್ದಿಜಿ, ಬಟ್ ಕೋಡೆ ಮೇರ್ನ ಕುಟುಂಬದಿಲ್ಲ ಅದು ಗಡಿಯಾರ ಇತ್ತಂಡು. ಸೊ ಅಂಚಾದ್ ಮಸ್ತ್ ಜನ ಇತ್ತ ಮಲ್ತಿತ್ತೇರು. ಒಂಜಿ ಲೆಕ್ಕ ಪಂಡ ಒಂಜಿ 40-50 ದೊಲ್ಲ ಜನ ಮಲ್ತಿತ್ತೇರು. ಸೊ ಕೋಡೆ ಆಯ್ತೀನಿ 25 ಜನ. ಸೊ 25 ಜನ ಅಡಿಗೆ ಅಂಚನೆ ಒರಿದಿತ್ತು. ಅಂಚ ಅದು ಅಲ್ಪ ದಕ್ಕುನ್ ಬೊರ್ಚಿ ಮಾತೆರ್ಲ ಪತ್ತೊಂಬೋಲೆ ಬಂಡೇರು. ಅಂಚ ಅದು ಯಾನ್ ಪತ್ತೊಂಬತ್ತೆ. ಒಂದು ಕೊದ್ದೆಲ್, ಬಟ್ ಆತಿನ ಮಾತ್ರ ಅವು ಸಾರು ಆಂಡಲ ಮಸ್ತ್ ರುಚಿ ಆತಂಡು. ಬೊಕ್ಕ ಮೂಲು ಮೀನ್ದ ಗಸಿ ಕಂದೆನಂತೆ. ಬೊಕ್ಕ ಈತ್ ರೈಸ್ ಪತ್ತೊಂಬ ಇದೆ. ವೇಸ್ಟ್ ಮಲ್ಪೊರ್ಚಿ, ರೈಸ್ ಸುಮಾರು ಇತ್ತಂಡು. ಯಾನಂತೆ ರೈಸ್ ಪತ್ತೊಂಬತ್ತೆ ಎಂಕ್ ಬೇಜಾರಾಪುಂಡು. ಉರ್ಪೆಲರಿ ಅತೆ, ವೈಟ್ ರೈಸ್ ಆಂಡ ಬುಡ್ದು ಬೈದ್ವೆ. ಉರ್ಪೆಲರಿ ಇತ್ತುನ ಬೇಜಾರಾಪುಂಡು ತಕ್ಕುನ ಪನ್ನಾಗ. ಸೊ ಅಂಚಾದ್ ವೈಟ್ ಉರ್ಪೆಲರಿ ಪತ್ತೊಂಬ ಇದೆ. ಇನಿ ಸುಮಾರು ಬೇಲೆಲುಲ್ಲ. ದಾಯೆ ಪಂಡ ಎಲ್ಲೆ ಮಂಗಳವಾರ, ಎಲ್ಲಂಜಿ ಬುಧವಾರ ಒಂಜೇ ದಿನ ಉಪ್ಪುನು ಎಂಕ್ಲೆಗ್. ಎಲ್ಲೆ ಮಂಗಳವಾರದ ಒಂಜಿ ದಿನ ಒಂಜೇ ದಿನ ಉಪ್ಪುನು ಕೆಸರು ಕಲ್ಲ್ ಪಾಡ್ರೆ. ಸೊ ಅಂಚಾದ್ ಭಟ್ರನ ಚೀಟಿದ ಸಾಮಾನು ಆವಡು, ಬೊಕ್ಕ ಎಂಕ್ಲೆ ಇಲ್ಲದ ಪೂರ ಸಾಮಾನು ಆವಡು. ಅಂಚಾದ್ ಎನ್ನ ಹಸ್ಬೆಂಡ್ ಬಂತೇರಿ ಇನಿ ಲಿಸ್ಟ್ ಮಲ್ಪೊಂದು. ಭಟ್ರೆನ ಲಿಸ್ಟ್ ಕೊಡ್ತೇರ ಆರ್ ಕೆಸರು ಕಲ್ಲ್ ಪಾಡ್ನೇನ. ಬಟ್ ಇಲ್ಲ ಇಲ್ಲ ಬಟ್ ಇಲ್ಲದ ಒಂದು ಲಿಸ್ಟ್ ಉಂಡತೆ, ದಾಲೇಜ್ ಪೂರ ಖಾಲಿ ಆವೊಂದು ಬೈದುಂಡು. ಅಂಚಾದ್ ಇನಿ ಲಿಸ್ಟ್ ಬರೆದು ಅಂಗಡಿ ಕೊರೊಡು. ಬೊಕ್ಕ ಇನಿ ಬ್ಯಾಂಕ್ಗ್ ಪೋರೆಂಡು ಲೋನು ಮಲ್ಪರೆ. ಸೊ ಅಂಚಾದ ಅಡೆ ಪೋಯೆರೆಂಡು. ಮಧ್ಯಾಹ್ನ ಫುಲ್ ಬ್ಯುಸಿ ಇನಿ ಕಾಂಡೆ ಹಿಡ್ದು ಬಯ್ಯ ಮುಟ್ಟ. ದಾದ ಪೂರ ಆಪುಂಡು ಬಂದಿನಿ ಶೇರ್ ಮಲ್ಪೆ. ಓಕೆ, ಫಸ್ಟ್ ನಮ್ಮ ಸಾಮಾನ್ದ ಚೀಟಿ ಬರೇಕ. ಓಕೆ, ನಿಕ್ಲೆಗ್ ಓಕೆ, ಘನ್ನ ಬುಕ್ ದೆತೊಂಡೆ. ಬೊಕ್ಕ ಪೆನ್ ನಾಡೆ ನಾಡೆ ತಿಕ್ಕೀಜಿ, ಬೋಲು ದೀಪೆನ್ ಎಂಕೆ ಗೊತ್ತುಜ್ಜಿ. ಸೊ ಪೆನ್ಸಿಲ್ ಬರೆಯೊಂದುಲ್ಲೆ. ಎಂಕ್ಲೆಗಿನಿ ಅರಿರ್ ದಿಂಚ ಆವೊಡು, ಅರಿಲ ಪೂರ ಖಾಲಿ ಆತಂಡ್. ಸೊ ಅರಿರ್ ದಿಂಚ ಆವೊಡು. ಇನಿ ಒಂಜಿ ಬರೋಬ್ಬರಿ ಬಟರ್ನ ಸಾಮಾನು ಬೊಕ್ಕ ಎಂಕ್ಲ ಸಾಮಾನು ಬೊಕ್ಕ ಇಂಚಿನ ಕೆಲವುದ ಅರಿ ಬೊಕ್ಕ ಬ್ಯಾಂಕ್ದ ಬ್ಯಾಂಕ್ಗ್ ಪೋಪಿನ ಅಲ್ಪ ಅಕೌಂಟ್ ಆವೊಡುಗೆ. ಸೊ ಅಲ್ಪ ಏತ ಕೊರ್ರೆಂಡು, CA ನಡೆ ಪೋರೆಂಡು, CAಗೆ ಏತ ಕೊರ್ರೆಂಡು. ಅಂಚಾದ್ ಬರೋಬ್ಬರಿ 10,000 ಖರ್ಚುಂಡಿನಿ ಒಂಜಿ ದಿನಟ್. ಸೊ ಸಾಮಾನು ಬರೇಕ ಅರಿ ಆರು ಕನಪೇರು 10 ಕೆಜಿದ ತೆಂಗ್ಲೆ ಕನಪ ಒಂಜಿ ಬರ್ಪುಂಡು ಸುಮಾರು ಸಮಯ ಎಂಕ್ಲೆಗ್. ಪಂಡ ಇಂಚೆನೆ <laughs> ಫಂಕ್ಷನ್ ಇತ್ತು ನಿಲ್ಲಲ್ಲ ಅಡಿಗೆ ಇಜ್ಜತ್ತೆ. ಸೊ ಅಂಚನೆ ಇಂಚೆನೆ ಆಪುಂಡು. ಅಂಚ 10 ಕೆಜಿ ಎಂಕ್ಲೆಗ್ ಮಸ್ತ್ ಟೈಮ್ ಬರ್ಪುಂಡು. ಒಂಜಿ ಟೆನ್ಷನ್ ಇಜ್ಜಿ. ದಾದ ಪಂಡ ಎಂಕ್ಲ ಚಿಕನ್ ಎಲ್ಲಂಜಿ 22ಗು ಎನ್ನ ಒಂಜಿ ಎನ್ನ ಬರ್ಡೇ ಉಂಡು. ಬೊಕ್ಕ ಕೆಸರು ಕಲ್ಲು ಪಾಡ್ರೆ. ಬೊಕ್ಕ ಎಂಕ್ಲೆಗ್ ಎನ್ನ ಬರ್ಡೇ ಮಲ್ಪರೆ ಇಜ್ಜಾಂಡ್ ಅಮ್ಮನಕುಲು ಬರ್ಪೆರತ್ತೆ ಆ ದಿನನೇ. ಸೊ ಕೋರಿ ಕಚಿಪ್ ಮಲ್ಪೊಡೆ ಆಪುಂಡು. ಕೋರಿದ ಪೊಡಿ ಮಲ್ತದ ಅಮ್ಮನೆ ಪತೊಂಬರ್ಪೆರ್ಗೆ ಒಂಜಿ ಖುಷಿ. ಸೊ ಎಂಕ್ಲೆಗಿತ್ತೆ ಎಂಕ್ಲೆಗ್ ಏತ್ ಬೋಡು ಸಾಮಾನು ಆತೆ ಬರೆಪಿನಿ ಯಾನ್. ಮೆಣಸು ಅರ್ಧ ಕೆಜ ಕಾಲು ಕೆಜ ಒಂಚ ಒಂತೆ ಉಂಡು. ಅರ್ಧ ಕೆಜಿ ಬರೇಕ. ಬೊಕ್ಕ ಗಿಡ್ಡ ಮೆಣಸು ಐಕ್ ರೇಟ್ ಜಾಸ್ತಿ ಮಾರೆ. ಕಾಲು ಕೆಜಿ ಪಾಡ್ಗ, ಮಸ್ತ್ ಕೊತ್ತಂಬರಿ ಕಾಲು ಕೆಜಿ. ಜೀರಿಗೆ, ಜೀರಿಗೆಗ್ ಕಂಡಾಪಟ್ಟೆ ರೇಟ್ ಜೀರಿಗೆಗೆ. ಸೊ ಎಂಕ್ಲೆಗ್ ಕಾಂಡೆಲ ಕಸಾಯ ಆವೊಡು ಜೀರಿಗೆದ. ಬೊಕ್ಕ ಬಯ್ಯಗ್ಲ ಅಂಚೆನೆ ಗಹನಗ್ ಒರೊರ ಆಯೆ ಪೇರ್ ಬೊರ್ಚಿ ಪನ್ಪೆ, ಕಸಾಯ ದೀದ್ ಕೊರ್ಪೆ. ಸೊ ಕಸಾಯ ಜಾಸ್ತಿ, ಜೀರಿಗೆ ಜಾಸ್ತಿ ಬೋಡಾಪುಂಡು. ಅರ್ಧ ಕೆಜಿ. ಪುಳಿ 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 ಮುರಣಿ ಕಂತಿನಿ ಯಾನ್. ಪುಳಿ ಬೊರ್ಚೋಡು, ನೆಕ್ಸ್ಟ್ ಟೈಮ್ ಪಾಡ್ಗ. ಸಕ್ಕರೆ, ಸಕ್ಕರೆ ಸಕ್ಕರೆಗೆ ರೇಟ್ ಕಮ್ಮಿ, ಕೆ ಜಿಗೆ 40 ರೂಪಾಯಿ ದಾದನ. ಅರ್ಧ ಕೆಜಿ ಪಾಡ್ಗ, ಒಂತೆ ಉಂಡು ಯಾವ. ಚಾ ಹುಡಿ, ಚಾ ಹುಡಿ, ಚಾತ ಬಡಿತ ಚಾಯನ ಒರ್ತಿಯೇ ಬರ್ಪಿನಿ. ಆಂಡಲ ಖಾಲಿ ಆಪುಂಡು, ಬೇಗ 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 ಖಾಲಿ ಆಪುಂಡು. ಚಾತ ಪೊಡಿ ಏತ್ ಪಾಡೊಡು? 100 ಗ್ರಾಮ್ ಯಾವ 100 ಗ್ರಾಮ್ ಮುರಣಿ ಕಂತೀನಿ. ಬೊಕ್ಕ ಆಯಿಲ್, ತೆಂಗಿನ ಎಣ್ಣೆ ಮಸ್ಟ್ ಮಸ್ತ್ ಪೋಪಿನ ಪಂಡ ಎಂಕ್ ಎಣ್ಣೆ, ತೆಂಗಿನ ಎಣ್ಣೆ 1 ಲೀಟರ್ ಬಾಡಿಗೆ ಎಂತು ಬರ್ಪುಂಡತ ಒಯ್ತ್ ಇಟ್ಟೆ ಬರಡ್. ಬೊಕ್ಕ ಮೇಯ್ನ್ ಆದ್ ಈ ಸಲ ಅಮ್ಮ ಇಡ್ಲಿ ಮಲ್ಪೆ ಪಂತೆರ್. ದಾದ ಪಂಡ ಎನ್ನ ಬರ್ತ್ಡೇಗ್. ಸೊ ಎಂಕಲ್ನ ನಾಟಕದ ಟೀಮ್ ಉಂಡತೆ, ಅಕ್ಲೆಗ್ಲ ದಾಲ ಪಾರ್ಟಿ ಕೊರೊಡು ಪಂಡ ಮಾತೆರ್ನ ಬರ್ಡೇಗ್ ಎಂಕ್ಲೆಗ್ ಪಾರ್ಟಿ ಕೊರ್ಪೆರ್ ಟೀಮ್ದ ಆರ್ಟಿಸ್ಟ್ನಕ್ಲ ಬರ್ಡೇ ಇತ್ತಂಡ ಪಾರ್ಟಿ ಕೊರ್ಪೆರ್. ಸೊ ನಮ್ಮ ಪಂತೇರ್ ಇಲ್ಲಲೆ ಮಲ್ಪುಗ ಅಡಿಗೆ, ಅಂಚಾದ್ ಅಡ್ಡೆ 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 ಬೊಕ್ಕ ಕಜಿಪು ಇಂಚ ಕೊರ್ಕ ಪಂದ್. ಸೊ ಅಂಚಾದ್ ಇಡ್ಲಿ ಮಲ್ಪ ಪಂತೇರ್. ಅಂಚಾದ್ 3 ಕೆಜಿ ಅರೆ ಅರೆ ಬೊಲಂತೆ ಕಂಡ್ರೆ ಪಂತೇರ್. 3 ಕೆಜಿ ಅರೆ ಬೊಲಂತೆ, ಅರೆ ಬೊಲಂತೆ. ಬೊಕ್ಕ ಮುಕ್ಕಾಲು ಕೆಜಿ, ಮುಕ್ಕಾಲು ಕೆಜಿ ಉದ್ದು, ಮುಕ್ಕಾಲು ಕೆಜಿ ಉದ್ದು ಯಾವ ಉರ್ದು ಆತು ಯಾವ. ಬೊಕ್ಕ ಮೆಂತೆ, ಮೆಂತೆ ಪಡ್ಗ, ಮೆಂತೆ 100 ಗ್ರಾಮ್ ಯಾವ, 100 ಗ್ರಾಮ್. ಬೊಕ್ಕ ಸಾಬೂನು ಬೋಡು ಮೀಪಿನ, ಲಕ್ಸ್ ಪಡ್ಗ, ಲಕ್ಸ್ ಸಾಬೂನು, ಕುಂಟರ್ದುನ ವೀಲ್, ಲಕ್ಸ್ ವೀಲ್. ಬೊಕ್ಕ ಲಿಂಬೆ, ಒಂಜಿ ರಡ್ಡ್ ಲಿಂಬೆ ಪಾಡ್ಗ. ಬೊಕ್ಕ ಶುಂಠಿ ಕಾಯಿ ಮುಂಚಿ, ಶುಂಠಿ ಕಾಯಿ ಮುಂಚಿ ಪೂರ ಬೋಡು ಮಾರ್ರೆ. ಶ್ಯೆ, ಇನಿ ಸಂತೆ ತೂಕ ಹತ್ತರ ಮೀನು ಪತ್ತ ಬರ್ಕ. ಬೊಕ್ಕ ಈನಾಡ್ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಸಾಸಿವೆ ಉಂಡು, ಮಂಜಲ್ ಉಂಡು. ಬೊಕ್ಕ ದೀಪದ ಎಣ್ಣೆ ಮುರಣಿ ಕಂತೇರು, ಊದ್ಬತ್ತಿ ಉಂಡು, ಬತ್ತಿ ಕಟ್ಟುಂಡು. ಬೊಕ್ಕ ದಾದ, ಉಪ್ಪು, ಉಪ್ಪು ಉಂಡು, ಉಪ್ಪು ಉಂಡು. ಓಕೆ, ಈತೆ, ಬೇತೆ ದಾಲ ಬೋಡ. ಕಾಲ್ಗೇಟ್ ಉಂಡು ಯಾ ಈತೆ. ಒಂಜಿ, ರಡ್ಡ್, ಮೂಜಿ, ನಾಲ್, ಐನ್, ಆಜಿ, ಏಳು, ಎಣ್ಮ, ಒರ್ಂಬ, 10, 11, 12, 13 ಬಗೆ ಆಂಡ್. ತೂಕ ನೆಕ್ಕ್ ಏತ್ ರೇಟ್ ಆಪುಂಡು ಪಂದ್. ಓಕೆ, ಯಾನ್ ನನ ಪಿದಾಡುವೆ, ಹೇಮ ಕನ್ನಡಿ ಪೋಪೆ. ಓಕೆ, ಯಾನ್ ಹೇಮ ಕನ್ನಡಿ ಪೋದು ಬತ್ತೆ. ಜಾಸ್ತಿ ಪೊರ್ತು ಉಂತಿಜಾನ್. ಸೊ ಒಂಚೂರು ಬೇಲೆ ಇತ್ತಂಡೆ, ಅಂಚಾದ್ ಅರಡ್ ಚೂರು ಪಾತೆರ್ದು ಬೊಕ್ಕ ಕಜಿಪ್ ಕೊರಿಯೆರ್ ಆರ್. ಉಂದು ಗೊತ್ತುಜ್ಜಿ ಎಂಕ್. ಮತ್ತೊಂಬತ್ತೆ ಸೀದಾ ಉಂತಿಜಿ. I think ಒಂದು ಚಿಕನ್, ಚಿಕನ್ ಸಾರು ಅಲ್ಲ. ಏನಂದೆ ಗೊತ್ತಾಪುಜಿ. ಒಂದು ಮಟನ್, ಆ್ಯಕ್ಚುಲಿ ಇದು ಮಟನ್. ಸೊ ಟೇಸ್ಟ್ ಮಲ್ಪುಗ ಬೊರ್ಚಿ, ಒನಸೆ ಮಲ್ಪುಗ. ಬಡಲ ಉಂಡು. ಗಂಟೆ ಆತನ ಇದು ಗೊತ್ತನೆ, 12 ಕರಿಂಡ್. ಯಾನ್ ರಡ್ಡ್ ಒಣಸ್ ಮಲ್ಪೆ, ಹಸ್ಬೆಂಡ್ ಬೊಕ್ಕ ಬರುವೆರು. ಒಂಜಿ ಪೀಸ್ ಪಾಡೊನ್ಗ, ಎನ್ನ ಹಸ್ಬೆಂಡಿಗೆ ಪಾಡು.
ಒಂದು ಚಿಕನ್ದ ಚಿಕನ್ದ ಏನು ತಿನ್ಪೆ. ಒಂದು ಮಟನ್. ಸೊ ಮಟನ್ ಹಸ್ಬೆಂಡ್ಗೆ ಪಾಡು ಸಾರು ಪಾಡೋಣ್ಗ. ಮಟನ್ ತಿನ್ಕ. ಮಟನ್ ಶೋಕಾತನ, ಬಟ್ ಒಂಚೂರು ಉಪ್ಪು ಖಡಕ್ ಆತನ. ಖಡಕ್ ಪಂಡ ಭಯಂಕರ ಖಡಕ್ ಆತನ. ಶೋಕಾತನ. ರಡ್ಲ ಸೇಮ್ ಮೆಥಡ್ ಮಲ್ದಿನ ಅಂದೆ, ಬಟ್ ಚಿಕನ್ ಅಂತೂ ಟಾಪ್ ಉಂಡು. ಎಂಕ್ ಇಷ್ಟ ಚಿಕನ್ ಕಜಿಪು. ಆರು ಚಿಕನ್ ಪೂರ ಕನನಾಗ ಲೆಪ್ಪೇರು ಬಲ ಅಂದ್. ಎಂಕ್ ಮಸ್ತ್ ಇಷ್ಟ. ಅಕ್ಲ್ನ ತಮಿಳಿಯನ್ಸ್ ಉಂಡತೆ, ನಮ್ಮಲಾಕ ಅಕ್ಲ್ನ ಬೇತೆನೆ ಕಜಿಪು. ಅಕ್ಲು ಮುದ್ದೆಗ್ ಪೂರ ಪಾಡುವೆರತೆ. ಒಂಜಿ ಅವೇ ಯೂಟ್ಯೂಬ್ ಪೂರ ಬರ್ಪುನತೆ, ಮುದ್ದೆಗ್ ಪೂರ ಸಾಂಬಾರು ಪಾಡುವೆರತೆ, ಸೇಮ್ ಅಂಚೆನೆ ಅಕ್ಲ್ನ ಮಟನ್ ಚಿಕನ್ ಕಜಿಪು. ಓಕೆ, ಯಾನ್ ಒಣಸು ಆದ್ ಪೂರ ದಿಕ್ವೆ. ಓಕೆ, ಹಬ್ಬಿ ಇತ್ತೆ ಬತ್ತೀರು ಒಣಸುಗ್. ಗಂಟೆ ಇತ್ತದ ರಡ್ಡ ಅಂಡ್. ಯಾನೊಂಚೂರು ಜೆತ್ತುದಿತ್ತೆ. ಲಿಸ್ಟ್ ಬ್ಯಾಂಕಿಗಿನಿ ಪೋರೆಜ್ಜಿ ದಾಯೆ ಪಂಡ ಮ್ಯಾನೇಜರ್ ಇಜ್ಜೆರಿಗೆ, ಎಲ್ಲೆ ಬರೆ ಬಂಡೇರು. ಅಂಚ ಎಲ್ಲೆ ಪೋಪಿನಿ. ಇನಿ ಕ್ಯಾನ್ಸಲ್ ಆಂಡ್ ಬ್ಯಾಂಕ್ ಪೋಪಿನ. ಅಭಿ ಅವತ್ತ ಅಂತಕ್ಕೆ ಕೊರ್ಲಿ.
ನಾಲ್ಕು ಲೋಟೆ ಸ್ಟೀಲ್ ತಟ್ಟೆ ಐದು.
ಒಬ್ಬರು ಹೊಸತೆ ಅವಡ.
ಇತ್ತಿನ ಇಲ್ಲ. ಸ್ಟೀಲ್ ಪಾತ್ರೆ ಎರಡು ಪಾತ್ರೆ ಉಂಡು ತೋಪು.
ಹಾಂ, ಅದಕ್ಕೆ ಈತ ಮಲ್ಲ ಲಿಸ್ಟ್ ಭಟ್ರೇನಾ ಐಟ್ ಪಂಡ.
ಒಂದು ಪ್ಯಾನ್ ಕುಂಕುಮ 50 ಗ್ರಾಮ್, ಅರಿಶಿನ ಹುಡಿ 50 ಗ್ರಾಮ್, ಬಿಳಿ ರಂಗೋಲಿ, ಬಿಳಿ ರಂಗೋಲಿ ಅರ್ಧ ಬಾರ್ದು 9 ಬರ್ದೇನು, ಅರ್ಧ ಗ್ರಾಮ್. ಊದುಬತ್ತಿ ಒಂದು ಕಟ್ಟು, ಹಾಂ, ಅರ್ಧ ಗ್ರಾಮ್. ಕರ್ಪೂರ 50 ಗ್ರಾಮ್, ಬತ್ತಿ 200, ಅರ್ಧ ಗ್ರಾಮೇ. ಅಮ್ಮ, ದರ್ಬೆ ಒಂದು ಕಟ್ಟು, ದರ್ಬೆ ಒಬ್ರು ಏನು. ಗಂಧದ ಉಂಡೆ ಒಂದು, ವೀಳ್ಯದೆಲೆ ಒಂದು ಸೂಡಿ, ಅಡಿಕೆ 5, ದೀಪದ ಎಣ್ಣೆ 100 ಗ್ರಾಮ್, ಜೇನುತುಪ್ಪ 50 ಗ್ರಾಮ್, ನಂದಿನಿ ತುಪ್ಪ 50 ಗ್ರಾಮ್, ದನದ ಹಾಲು ಒಂದು ರಂಕ, ಸೀಯಾಳ 2, ಲಿಂಬೆ 1, ಬಾಳೆಹಣ್ಣು 2 ಪಣ್ಣೆ, ಬಾಳೆ ಎಲೆ 10 ಕೊಡಿ, ಹೂವು ತರಬೇಕು, ತುಳಸಿ ಸ್ವಲ್ಪ, ಕೇಪ್ಲ ಹೂವು ಸ್ವಲ್ಪ, ಅರಳು ಇಡೀ 100 ಗ್ರಾಮ್. ಅರಳು ಪಂಡ 100 ಗ್ರಾಮ್ ಬೆಲ್ಲ, 100 ಗ್ರಾಮ್ ಸಕ್ಕರೆ, 100 ಗ್ರಾಮ್. ಮಟನ್ ಹೇಮಕ್ಕನ. ಬೆಳ್ತಿಗೆ ಅಕ್ಕಿ 2 ಕೆಜಿ, ತೆಂಗಿನಕಾಯಿ 6, ಮಾವಿನ ಚಿಗುರು 4 ಕೊಡಿ, ಹಲಸಿನ ಚಿಗುರು 4 ಕೊಡಿ, ಗೋಮೂತ್ರ ಸ್ವಲ್ಪ, ಗೋಮಯ ಸ್ವಲ್ಪ, ಪಂಚರತ್ನ ಪಂಚಲೋಹ ಬಣ್ಣನ ಒಂದು ಕಟ್ಟು, ಚಿಲ್ಲರೆ ಹಣ 10 ರೂಪಾಯಿ. ಈ ಮೈ ಸೈಡ್ ಬರೀತೀರಿ. ಮನೆಯಲ್ಲಿದ್ದ ಹಳೆಯ ಹರಿವಾಣ 4, ತಂಬಿಗೆ 2, ಕತ್ತಿ, ಬೆಂಕಿಪೆಟ್ಟಿಗೆ, ಕಾಲ್ದೀಪ, ಸ್ಟೀಲ್ ಲೋಟ 4, ಸ್ಟೀಲ್ ತಟ್ಟೆ 5, ಕೊಡಪಾನ, ಸ್ಟೀಲ್ ಪಾತ್ರೆ 2, ಕೆಂಪು ಕಲ್ಲು ಇತ್ಯಾದಿ ತರಬೇಕು ಎಂದು ಬರೀತೀರಿ.
ನಿತ್ತೆ ಪೂರ ಅಂಗಡ್ಡೆ ತಿಕ್ಕೊರ್ಪುಣ ಬೊಕ.
ನಾಡುತ್ತಲ್ಲ.
ಎಲ್ಲ ನಾಡ್ನ ಇನಿಯಾ?
ಎಲ್ಲೆ ಎಲ್ಲ ಎಲ್ಲ.
ಎಲ್ಲ ನಾಡ್ರೆ ಆಪಣ ಪುಡ್ಸೋದುಂಡ.
ಕೊಡುತ್ತೆ.
ಅಂದು.
ಚೀಟಿ ಕೊಡು ಸಾಮಾನು.
ಹ್ಞೂ, ಇನ್ನೇ ಕಂತಿ ಹೊಡಿಯೇ ಅಬ್ಬಿ.
ಎಲ್ಲ ಬೇರೆ ಪೂರ ರೆಡಿ ಮಾಡ್ತೀವಿ.
ಬುಧವಾರ ಬೆಳಿಗ್ಗೆ ಗಂಟೆ 7ಕ್ಕೆ ಅನ್ಬಾರ್ದನ. ನಮ್ಮ ಸಾಮಾನು ಇಲ್ಲಿ ಬರುವತ್ತ? ಸಾಮಾನ್ದಲ್ಲಿ ಲಿಸ್ಟ್ ಮಲ್ದೆ. ಅಬ್ಬಾ, ಸೆಕೆ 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 ಸೆಕೆ. ಏಯ್, ಮಟನ್ ತೆಗೆತೊಲ್ಲೆ. ಓಕೆ, ನನ್ನ ಯಾನ್ ಇತ್ತೆ ಸಾಮಾನು ಇತ್ತೆ ಕನಾರೆ ಬೈಯಕ್ ಪೋಪಿನಿ. ಗಾನ ಬತ್ತಿ ಬೊಕ್ಕ ಬೊಕ್ಕ ಅಂಚನೆ ಸಂತೆ ಪೂರ ಬೋರೆಂಡು, <laughs> ಅಂಚನೆ ಸಂತೆ ಮತ್ತು ಬೋರೆಂಡು, ತರಕಾರಿ ಕನಾರುಂಡು. ತರಕಾರಿ ಟೊಮೆಟೊ, ಕಾಯಿ ಮುಂಚಿ, ನೀರುಳ್ಳಿ ಬೋಡತ್ತೆ ಜಾಸ್ತಿ. ಸೊ ಅಂಚದು. ಓಕೆ, ನನ್ನ ಯಾನ್ ಬೊಕ್ಕ ತಿಕ್ವೆ, ಬೊಕ್ಕ ತಿಕ್ವೆ ನನ್ನ ಆವಂದಾ, <laughs> ಬೊಕ್ಕ ತಿಕ್ವೆ ನನ್ನ. ಗಂಟೆ ಆತನ 3:30. ಒಂತೆ ಜೆತ್ತದು ಇತ್ತೆ ಸ್ಕೂಲ್ದ ಕೈ ತಡೆ ಬತ್ತೆ. ಗಹನ್ ತೋಜೊಂದು ಇಜ್ಜಿ, ಡೌಟ್ ಎಂಕುಲೆ ಬರೆಯೊಂದುಲ್ಲೆ ತೋಜೋಡು. ಅಕ್ಲೆಗ್ ಬರಾರ ಇತ್ತಂಡ ಹೋಮ್ ವರ್ಕ್ ಕಂಪ್ಲೀಟ್ ಆಯಿಜಿಂಡ ಅಕ್ಲೆಗ್ ಗೊಬ್ಬರ ಉಡ್ಪುಜೆರ್. ಸೊ ಒಮ್ಮೆನೆ ಇಜ್ಜಿ, ಮಾತ ಜೋಕುಲು ಉಲ್ಲ. ಅಂಚಾದ್ ನನ ಮೇನ್ ಅಂಚೆನೆ ಬುಡ್ರೆ ಬಲ್ಲಿ ಪಂದ್ ಯಾನ್ ಸ್ಕೂಲ್ದ ಟೀಚರ್ಡನೆ ಪಾತೆರಿ ಯಾನ್ ಪೋದು ಕಂಪ್ಲೇಂಟ್, ಇಂಚ ಇಂಚ ನೋಟ್ಸ್ ಕಂಪ್ಲೀಟ್ ಮಲ್ಪುಜೆ ಅಂದ್. ಐಕ್ ಆರ್ ಪಂಡೇರ್, ಅಂಚೆನೆ I ಅಂಚಿ ಇಂಚಿ ತೂವೊಂದು ಕುಲ್ಲುವೆ, ಲೇಜಿನೆಸ್ ಬುಡ್ಪುಜೆ, ಲೇಜಿನೆಸ್ ಬುಡಿಯಂಡ ಮಸ್ತ್ ಎಡ್ಡೆ ಹುಡುಗೆ ಪಂಡೇರ್. ಸೊ ಹಸ್ಬೆಂಡ್ಗ್ಲ ಯಾನ್ ಪಂಡೆ ಇಂಚ ಇಂಚ ವಿಷಯ ಅಂದ್. ಹಸ್ಬೆಂಡ್ಲ ರಿಕ್ಷಾಡ್ ಉಂದು ಮಲ್ತೊಂತೇರ್, ಆಯಗ್ ನೆರೊಂದಿತ್ತೆರ್. ತೆಂಗುಲು ಫಸ್ಟ್ ಸಿ ನಡೆ ಪೋಂದುಲ್ಲ. ಸಾಮಾನು ಬರ ಲಿಸ್ಟ್ ಕೊಡ್ತಾರತ ಕಟ್ಟದೀವೇರಾ? ಪಟ್ರನ ಬೈಕ ನಮ್ಮೊಂದು ನೀರುಳ್ಳಿ ಮೂಲೆ ಇತ್ತನದ. ಬ್ಯಾಂಕ್ ಲೋನುಗು IT return ಬೋರ್ಡ್ಗೆ. ಸೊ ಅಂಚಾದ್ ಅವು ಸಿ ಎನ್ ಮಲ್ಪರೆ ಕೊರ್ದಿತ್ತ. ಸೊ ಅಂಚಾದ್ ಅವೇನು ಪತ್ತೊಂದು 100 ರೂಪಾಯಿಗೆ 3 ಕೆಜಿ ನೀರುಳ್ಳಿ ಮರೊಂದಿತ್ತೇರು ಬೆಳ್ಮಂಡ್. ಅಂಚ ಅವೇನು ಗೆತೊನೊಂದುಲ್ಲೆ.
ಬೆಳ್ಮಣ್ ವೈಷ್ಣವಿ ಸ್ಟೋರ್ಡ್ A to Z ಪೂಜೆದ ಸಾಮಗ್ರಿ ಪೂರ ತಿಕ್ಕೊಂಡು. ಸೊ ಚೀಟಿ ಅವಲೇ ಕೊರ್ದಿತ್ತೇರು. ಅಂಚಾದ್ ಎಂಕ್ಲ ಪೂಜೆದ ಸಾಮಾನ್ಲ ರೆಡಿ ಆದಿತ್ತುಂಡು. ಹಸ್ಬೆಂಡ್ ಪತೊಂಬರೆ ಪೋದಿತ್ತೇರು. ಈನ ಬೋರ್ಡ್ ಪೂಜೆದ ಸಾಮಾನು ಪೂರ ತಿಕ್ಕೊಂಡು ನಮ್ಮ ಚೀಟಿ ಕೊರ್ದು ಬುಡ್ನಾಂಡ್. ಓಕೆ, ನಮ್ಮ ಅಲ್ಪರ್ದು ನನ್ನ ಇಲ್ಲದ ಸಾಮಾನ್ದ ಚೀಟಿ ಬರ್ದಿತ್ತ. ಸೊ ಅಂಚಾದ್ ಅಡೆ ಐನ್ ಕನಯರೆ ಪೋಯ. ನನಲ ಪೂಜೆದ ಸಾಮಗ್ರಿ ಕನೆರೆ ಬಾಕಿ ಉಂಡು. ಸೊ ಎಲ್ಲೆದ ದಿನಟ್ ಪೂರ ರೆಡಿ ಆವು. ಓಕೆ, ತೂಕ ಏನ ಮಲ್ಪುನು ಬಂದು. ಓಕೆ, ನಮ್ಮ ಜ್ಯೂಸ್ ಪರ್ದು ಸೀದಾ ಇಲ್ಲಗ್ ಪೋಯ. ಕಲ್ಲೆ ಮಗ ಒಂಜೊಂಜಿ ನೀರುಳ್ಳಿ ಪೂರ ಅವ ಪೂಜೆ ಬಾ. ನೀಕು ಬೋರ್ಡ್ ಇತ್ತಿನ ಬರ ಪೂಜೆ ಐನ್ ಪತ್ತೊಂಡ್ರ ಪೂಜೆ ಇರ್ದಿ ಕೋನ ಅಂದ್ರೆ ತೂಲಗೆ ತುಗ ಇಡ ಕೊರು ಅಬ್ಬ ಇಂದು ಕೊರ್ಲೆ ಒಂಜಿ. ಮುಲೈ ಸೀದಾ ದೇವ್ರನ ರೂಮ್ ದೈಟದಿಲ್ಲ. ಹಾ, ಸಾಮಾನು ದೇವ್ರ ರೂಮ್ ದೈಟಂದಿಲ್ಲ. ದೇವ್ರೇ. ತಾರೈ ಮೂಲ ಇತ್ತು ನಬ್ಬಿ, ತಾರೆ ಒಂದು ಇತ್ತನಾ?
ಇಲ್ಲ ಬರ್ಚೆ.
ಸ್ವಲ್ಪ ದೇವರ ರೂಮ್ ದೈಟದಿಲ್ಲ. ಬೇಗ ಕಂದಿದ್ದು ದಿಲ್ಲ ಪಪ್ಪ ಪೊಪ್ಪೆ ಇರುತ್ತೆ. ಬೇತೆ ದಾದ ಉಂಡು ಅವೇತ ಬಾಕ್ಸ್ ಆಯ್ತಾ? ಆ ಪಿರೋಡು ಒಂಜಿ ಉಂಡದ. ದೇವಾ, ಇದು ಪೂಜಾ ಸಾಮಗ್ರಿ ದೇವೆರ್ನ ಊದ್ಬತ್ತಿ ಪೂರ. ಪೋ ಬ್ಯಾಗ್ ತಿಪ್ಪು ಬೇಗ. ಆಯ್ತಾ? ಹ್ಞೂ. ನನದ ಕಂಡೆ ನನ್ನ ಪೂ ಪೂರತೆ. ಹಾಂ.
ಕೆಲವು ಐಟಮ್.
ಚೀಟಿ ಉಂಡವ್ಲೆ ಬೋಡೈತೆ ಪತ್ತೊನ್ವರ. ಹಾಂ, ಓಕೆ. ದೇವರ ಸಾಮಾನು ಪೂರ ಬತ್ತನ. ದೇವರನ ಸಾಮಾನು ಬೊಕ್ಕ ಒಂತೆ ಇಂಗ್ಲ ಇಲ್ಲದ ಸಾಮಾನು ಟೋಟಲ್ ಏತಬ್ಬಿ 3,000 ಚಿಲ್ಲರೆ ಖರ್ಚಾಂಡ್. ಹಾಂ, ಅಂದ. ಹಾಂ, 3,000 ಚಿಲ್ಲರೆ ಖರ್ಚಾಂಡ. ಹಾಂ, ಮೂಜರ ಸಿಎನಾ? ಹಾಂ, 1400 ಸಿಎನೊಂದು. ಈ ಏನು ಸ್ನ್ಯಾಕ್ಸಿಗೆ ತಿಂತೀನಾ, ಲಂಚಿಗೆ ತಿಂತೀನಾ? ಸ್ನ್ಯಾಕ್ಸಿಗೆ ಎರಡು ಗಂಟೆ ಬೊಕ ನೆಕ್ಕೊಂಜಿ 1400 ದಾಂಡು. ಓ ದೇವ್ರೆ, ಬಿತ್ತೆ ಬೂದು. ಸಿಎನ 1400 ದಾಂಡು. ಸೊ ಟೋಟಲ್ ಖರ್ಚು ಏತಂಡ ಅಭಿ? ಅಭಿ, ಖರ್ಚಿ ಖರ್ಚು ಏತಂಡು ಟೋಟಲ್? 5,000 ಅವ. ಬ್ಯಾಂಕ್ ಪೂರಿತ್ತು ನವ್ಲು. ಹಾಂ, ನಾಲಾರೆ ಅವು ಒಂದು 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 ಐನ ಆಯ್ತಾ? ಐನಾಂಡ್ ಖರ್ಚಿ. ಇತ್ತೆ ಬ್ಯಾಂಕ್ ಪೋಂಡ ಎಲ್ಲ ಕೂಡ ಖರ್ಚು ಆಪುಂಡು. ಅಂಚೆನೆ ಅಲ್ಪ ಅಕೌಂಟ್ ಮಲ್ಪೊಡು, ಪಿರ ಎರೆಗ ಕೊರ್ರೆಂಡು. ಯಾನ್ ಇನಿ ಬ್ಯಾಂಕ್ ಪೋಂಡ ಆತ್ ಟೋಟಲ್ ಲೆಕ್ಕ ಪಾಡ್ದಿತ್ತೀನಿ. ಇನಿ ಪತ್ತೆಟ್ ಐನ್ ಖರ್ಚಾಂಡ್. ಬೊಕ್ಕ ಎಂಕುಲು ಸತ್ತೆಗ್ಲ ಪೂಯ್ಜ ದಾಯೆ ಪಂಡ ಲೆಕ್ಕದ ಕಾಸು ಪತ್ತೊಂದು ಪೋತೀನಿ. ಲೆಕ್ಕದ ಕಾಸು ವಡೆಡೆಗೆ ಸಮಾಂಡ್. ಅಂಚ ಸಂತೆಗೆ ಪೋರೆ ನೀರುಳ್ಳಿ ಒಂಜಿಗೆ ತೊಂಡತೆ. ಬೊಕ್ಕ ಟೊಮೆಟೊ, ಕಾಯಿ ಮುಂಚಿ ಪೂರ ಉಂಡು, ಶುಂಠಿ ಪೂರ ಯಾವೊಂದು ಯಾವೊಂದು ಅಂಡ್. ಅಂಚ ಬತ್ತ ಸುರೂಕು ಫಸ್ಟ್ ಗಹನಗೆ ತಿಂಡಿ ಕೊರಡು. ಗಂಟೆ ಆತ 9. ಬೋ ದೇವರ ಬಚ್ಚುಡು ಪಂಡ ಈ ಲೋಕದತ್ತು. ಹಫ್, ಗಹನಗೆ ತಿಂಡಿ ಕೊರ್ದು ಮಿಂದ್ರೆ ಸೋ ಮಲ್ಪೊಡು. ಬೊಕ್ಕ ನನ ಸುಮಾರು ಐಟಮ್ ನಲ್ಲ ಬಾಕಿ ಉಂಡು. ಈರೆ ಬಾರ್ದಿರೆ, ಕೇಪ್ಲ ಪೂ, ಬೊಕ್ಕ ಇಂಚ ಪೂ ಪೂರ ಕನಯರುಂಡು. ಅವು ಎಲ್ಲೆಗ್ ಎಲ್ಲೆಗ್ ಬ್ಯಾಂಕ್ ಪೋದು ಎಲ್ಲವೇ ಬೇಲೆ ಮಾರ್ಕಿಂಗ್ ಉಂಡು. ಇಜ್ಜಿ, ಮಾರ್ಕಿಂಗ್ ಉಂಡು. ಬೊಕ್ಕ ಸುಮಾರು ಬೇಲೆ ಉಂಡು ಎಲ್ಲೆ.
ಪ್ಲೀಸ್.
ಬೊಕ್ಕ ಎಲ್ಲ ಅಮ್ಮ ಬರ್ಪೇರು ಗಹನ ದೊಡ್ಡ. ಓ ದೇವಾ, ಗಹನ ದೊಡ್ಡ ಅಜ್ಜಲ ಬರ್ಪೇರು ಎಲ್ಲ. ಅಂಚ <laughs> ಮುಂಚು ಗುತ್ತಲಾಗಿ ಅಂಚ ಖುಷಿ ಎಲ್ಲ. ಹ್ಞೂ, ಈ ಮಂಗೆ ಅಲ್ಪನ ಬುಡ್ಚಿ ಬರಿಲ್ಲ ಪೋ.
ಪ್ಲೀಸ್.
ಅಂಚ ಇಂಥ ವ್ಲಾಗ್ ನಾನು ಎಂಡ್ ಮಲ್ಪುವೆ. ಇಂಥ ವ್ಲಾಗ್ ಇಷ್ಟ ಅಂಡ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ.
Please, please, please.
ಹಾಂ.
ಪ್ಲೀಸ್ ಮಾಡ.
ನಮಸ್ತೆ.